ಚನ್ನಪಟ್ಟಣ ತಾಲೂಕಿನ ದಶಾವರದಲ್ಲಿ ತೆಂಗಿನ ತೋಟ ಇದೆ. ಸೊ ಅಲ್ಲಿಯೇ ಮಣ್ಣಲ್ಲಿ ಮಣ್ಣಾಗುತ್ತಿದ್ದಾರೆ ಬಿ ಸರೋಜಾ ದೇವಿ ಅವರು. ಈ ಒಂದು ತೆಂಗಿನ ತೋಟದಲ್ಲಿ ತಾಯಿ ರುದ್ರಮ್ಮ ಅವರ ಸಮಾಧಿಯು ಕೂಡ ಇದೆ. ಅದರ ಪಕ್ಕದಲ್ಲಿಯೇ ಬಿ ಸರೋಜಾ ದೇವಿ ಅವರ ಸಮಾಧಿಯನ್ನು ಕೂಡ ಮಾಡಲಾಗುತ್ತೆ. ಇವತ್ತು ಅಂದ್ರೆ ಮಂಗಳವಾರ ಅಂತ್ಯಕ್ರಿಯೆ ನಡೆಯಲಿದೆ. ನಿನ್ನೆ ಬೆಳಗ್ಗೆ 8:30 ಸುಮಾರಿಗೆ ಅವರು ಇಹಲೋಕವನ್ನ ತ್ಯಜಿಸುತ್ತಾರೆ. ಸಾಕಷ್ಟು ಗಣ್ಯಾತಿ ವ್ಯಕ್ತಿಗಳು ಕೂಡ ಬಂದು ನೋಡ್ಕೊಂಡು ಹೋಗ್ತಾರೆ. ಇವತ್ತು ಅಂದ್ರೆ 15ನೇ ತಾರೀಕು ಬೆಳಗ್ಗೆ ತನಕ ಅಂತಿಮ ದರ್ಶನಕ್ಕೆ ಅಂತ ಮಲ್ಲೇಶ್ವರಂ ನಿವಾಸದಲ್ಲಿ ಇಟ್ಟಿರ್ತಾರೆ. ನಂತರ ಅಲ್ಲಿಂದ ತಗೊಂಡು ಚನ್ನಪಟ್ಟಣ ತಾಲೂಕಿಗೆ ರವಾನಿಸಲಾಗುತ್ತೆ. ಸೊ ಅಲ್ಲಿ ರಾಜ್ಯ ಸರ್ಕಾರ ನಟಿಯ ಅಂತ್ಯಕ್ರಿಯೆಯನ್ನ ಸರ್ಕಾರ ಗೌರವದೊಂದಿಗೆ ಕಂಪ್ಲೀಟ್ ಆಗಿ ಮುಂದುವರಿಸಲಾಗುತ್ತೆ. ಅಲ್ಲಿ ಸಿಪಿ ಯೋಗೇಶ್ವರ್ ಅವರೇ ಮುಂದಾಳತ್ವದಲ್ಲಿ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ಕೂಡ ಆಗಮಿಸಿದ್ದಾರೆ. ಸರೋಜಾ ದೇವಿ ಅವರಿಗೆ ಕಂಪ್ಲೀಟ್ ಆಗಿ ಸೇರಿರುವಂತಹ ಒಂದು ತೆಂಗಿನ ತೋಟ ಇದಾಗಿರುತ್ತೆ. ಫಾರ್ಮ್ ಹೌಸ್ ಅಂತಾನೆ ಹೇಳ್ಬೋದು. ಸಂಜೆ ಅಷ್ಟೊತ್ತಿಗೆ ಅಂತ್ಯಕ್ರಿಯೆ ಕೂಡ ನಡೆಯಲಿದೆ. ಬಹಳಷ್ಟು ಸರಳವಾಗಿ ಅಂತ್ಯಕ್ರಿಯೆಯನ್ನ ಮಾಡಿ ಅಂತ ಅವರ ಮಗ ಕೂಡ ಕೇಳಿಕೊಂಡಿದ್ದಾರೆ. ಸಿಪಿ ಯೋಗೇಶ್ವರ್ ಅವರೇ ಅಲ್ಲಿ ಮುಂದೆ ನಿಂತು ಸ್ಥಳ ವೀಕ್ಷಿಸಿ ಏನೇನ್ ಬೇಕು ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ತಹಸೀಲ್ದಾರ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯದಲ್ಲಿ ಕೈಗೊಂಡಿದ್ದಾರೆ. ಈ ಒಂದು ವಿಚಾರ ತಿಳಿದಂತೆ ಹುಟ್ಟೂರು ದಶಾವರದಲ್ಲಿ ನೀರದ ಮೌನ ಆವರಿಸಿದೆ. ಗ್ರಾಮದ ಹಳ್ಳಿಕಟ್ಟೆ ವೃತ್ತದ ಮುಂದೆ ದೊಡ್ಡದಾಗಿರುವಂತಹ ಒಂದು ಫೋಟೋ ಎಲ್ಲವನ್ನೂ ಕೂಡ ಹಾಕಿದ್ದಾರೆ. ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದಾರೆ. ಅಲ್ಲಿ ಶಾಲೆಯನ್ನು ಕೂಡ ಕಟ್ಟಿಸಿರ್ತಾರೆ. ಬಹಳಷ್ಟು ಉತ್ತಮವಾದಂತ ಒಂದು ಸಮಾಜ ಸೇವೆಯನ್ನು ಕೂಡ ಸರೋಜಾ ದೇವಿ ಅವರು ಮಾಡಿರ್ತಾರೆ. ಅವರು ಚೆನ್ನಾಗಿದ್ದಂತ ಟೈಮ್ನಲ್ಲಿ 2015ರಲ್ಲಿ ಚನ್ನಪಟ್ಟಣ ತಾಲೂಕಿನ ಮೂಳೂರು ಕೆರೆಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲೂ ಸಹ ತುಂಬಾ ಚೆನ್ನಾಗಿ ಭಾಗಿಯಾಗಿದ್ರು. ಅವಾಗ.